ನೀನು ಯಾಕೆ ಹೆದರ್ಕೊಂಡು ಮಾತಾಡ್ತೀಯಾ, ನೀನು ನೇರವಾಗಿ ಕರೆಕ್ಟಾಗಿ ಮಾತಾಡೋದನ್ನು ಕಲಿ ಅಂತ ಹೇಳಿ ಶ್ರುತಿ ಪ್ರತಾಪ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದು ಯಾಕೆ, ಹಾಗೆ ಇದು ಮುಂದಿನ ಘಟನೆ ನಡೆದಿದ್ದ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡಲು ಪ್ರಯತ್ನ ಪಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈತ ಪ್ರತಾಪ್ ಮೇಲೆ ವರ್ತೂರ್ ಸಂತೋಷ್, ನಮ್ರತಾ, ವಿನಯ್ ಎಲ್ಲರೂ ಕೂಡ ಸಾಲು ಸಾಲು ಆರೋಪಗಳನ್ನು ಮಾಡ್ತಾರೆ. ಎಲ್ಲರೂ ಕೂಡ ಹೇಳೋದು ಒಂದೇ ಟಾಪಿಕ್ ಮೇಲೆ, ಅದು ಕೂಡ ಹಳ್ಳಿ ಐದ ಅಂತ. ಇಲ್ಲಿ ವರ್ತೂರ್ಗೂ ಕೂಡ ಭಯ ಆಗ್ತಿರ್ಬೇಕು, ಓ ಈಗ ನಾನು ಜನ ವೋಟಿಂಗ್ ಹಾಕಲ್ಲ, ಇವನು ಹಳ್ಳಿ ಐದ ಅಂತ ಹೇಳ್ಕೊಂತಿರೋದ್ರಿಂದ ವೋಟಿಂಗ್ ಎಲ್ಲ ಇವನ್ ಕಡೆಗೆ ಡಿವೈಡ್ ಆಗಿದೆ ಅಂತ ಅಂದಾಜು ಮಾಡಿ ವರ್ತೂರು ಕೂಡ ಇಷ್ಟು ದಿನ ಜೊತೆಲಿದ್ದ ಗೆಳೆಯನೇ ಈಗ ಚೂರಿ ಹಾಕಿದ. ಇದೆಲ್ಲದ ನಂತರ ಅವರು ವಾದ ಮಾಡೋಷ್ಟು ಇದು ಮಾಡೋಕ್ಕೋಗಿ ಕೊನೆಗೆ ಎದುರ್ಕೊಳ್ತಾನೆ. ಆಗ ಶ್ರುತಿ ಧೈರ್ಯ ತುಂಬ್ತಾರೆ, ಎದುರ್ಕೊಂಡು ಕೂರೋದಕ್ಕಿಂತ ಏನೂ ಪ್ರಯೋಜನ ಇಲ್ಲ, ಗೊತ್ತಾಯ್ತಲ್ಲ. ನೀನು ನಿನ್ಗೋಸ್ಕರ ಫೈಟ್ ಮಾಡಿಲ್ಲ ಅಂದರೆ ಆಚೆ ನಿಂಗೆ ವೋಟಿಂಗ್ ಹಾಕ್ತಾರಲ್ಲ ಅಂಥವ್ರಿಗೋಸ್ಕರ ನೀನು ಬೆಲೆ ಕೊಡಲೇಬೇಕು, ಹಾಗೆ ಅವ್ರಿಗೋಸ್ಕರ ನೀನು ಫೈಟ್ ಮಾಡಲೇಬೇಕಾಗುತ್ತೆ ಅಂತಲೂ ಕೂಡ ಹೇಳಿದಾಗ ಆಗ ಹೇಳ್ತಾನೆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿಯಿಂದನೇ, ಕೆಲಸ ಅಂತ ಅರ್ಸ್ಕೊಂಬಂದಿದ್ದು ಟೌನಿಗೆ ಬಂದಾಗ ಟೌನಿಗೆ ಭಾಷೆಗಳು ಬರುತ್ತೆ, ಹಾಗಾದ್ರೆ ನಾನು ಒಬ್ಬನೇ ಹಳ್ಳಿಯಿಂದ ಬಂದು ಸಿಟಿ ಕೆಲಸ ಮಾಡ್ತಾರೆ, ಎಲ್ಲರೂ ಮಾಡ್ತಿದ್ದಾರಲ್ವ, ಇವ್ರಿಗೆ ಯಾಕೆ ನನ್ನ ಮೇಲೆ ಇಷ್ಟೊಂದು ಕಣ್ಣು ಹೊಟ್ಟೆ ಕಿಚ್ಚು?